ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಎಂಡ್ ತನಕ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಶಿವನ ಬಗ್ಗೆ ವಿಶೇಷವಾದ ವಿಡಿಯೋ ಸ್ನೇಹಿತರೆ, ಈ ವಿಡಿಯೋ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ಎಲ್ಲರಿಗೂ ಮಾಹಿತಿ ಇರುವಂಥ ವಿಡಿಯೋ. ಶಿವನಿಗೆ ತುಂಬೆ ಹೂ ಯಾಕೆ ಅಷ್ಟು ಪ್ರಿಯ? ತುಂಬ ಎನ್ನುವ ಹುಡುಗಿ ತುಂಬೆ ಹೂ ಆಗಿದ್ದು ಏಕೆ? ಶಿವನಿಗೆ ತುಂಬ ಕೇಳಿದ್ದು ತಪ್ಪಾದ ವರ. ಒಮ್ಮೆ ಒಬ್ಬಳು ತುಂಬ ಎನ್ನುವ ಹೆಸರಿನ ಶಿವಭಕ್ತೆ ಶಿವನನ್ನು ಒಲಿಸಿಕೊಳ್ಳಲು ತಪಸ್ಸನ್ನು ಆಚರಿಸುತ್ತಾ ಇರುತ್ತಾಳೆ. ಶಿವ ತುಂಬಾಳ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾಗುತ್ತಾನೆ. ಆಗ ತನ್ನ ಪ್ರಿಯ ಭಕ್ತರಿಗೆ ನಿನಗೆ ಏನು ವರ ಬೇಕೋ ಕೇಳಿಕೋ ಎಂದು ಹೇಳುತ್ತಾನೆ. ಆಗ ಅವಳು ನಿಮ್ಮ ಪಾದ ನನ್ನ ತಲೆಯ ಮೇಲೆ ಸದಾ ಇರಬೇಕು ಎಂದು ಕೇಳುವ ಬದಲು ತಪ್ಪಾಗಿ ನನ್ನ ಪಾದ ನಿನ್ನ ತಲೆಯ ಮೇಲೆ ಸದಾ ಇರಬೇಕು ಎಂದು ಕೇಳಿ ಬಿಡುತ್ತಾಳೆ. ಶಿವನು ಕೂಡ ತಥಾಸ್ತು ಎಂದು ಆಶೀರ್ವಾದ ಮಾಡಿಬಿಡುತ್ತಾರೆ. ಆದರೆ ಈ ವರ ಈ ವರವೇ ತಪ್ಪಾಗಿತ್ತು. ಅದಕ್ಕೆ ಶಿವ ಒಂದು ಷರತ್ತನ್ನು ಹಾಕುತ್ತಾನೆ. ನೀನು ಮುಂದಿನ ಜನ್ಮದಲ್ಲಿ ಜನುಮಲ್ಲಿ ತುಂಬೆ ಗಿಡದ ಹೂವಾಗಿ ಹುಟ್ಟುವೆ, ಆಗ ನೀನು ನನ್ನ ತಲೆಯ ಮೇಲೆ ಸದಾ ಇರುವೆ ಎಂದು ಆಶೀರ್ವಾದ ಮಾಡುತ್ತಾರೆ. ಮತ್ತು ಶಿವನಿಗೆ ತುಂಬೆ ಹೂ ಎಂದರೆ ಬಲು ಪ್ರೀತಿ. ನೋಡಿ ಸ್ನೇಹಿತರೆ, ಇವತ್ತು ನನ್ನ ವಿಡಿಯೋದಲ್ಲಿ ಶಿವನಿಗೆ ತುಂಬೆ ಹೂ ಯಾಕೆ ಅಷ್ಟು ಪ್ರಿಯ ಎಂಬ ಈ ವಿಡಿಯೋನ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಎಂಡ್ ತನಕ ಕೇಳಿಸ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.